Welcome back to Ayush and Akanksha YouTube channel. ಮಹಿಳೆಯರು ಮನೆಯಲ್ಲೇ ಕುಳಿತು ಏನಾದರೂ ಸ್ವಲ್ಪ ಸಂಪಾದನೆ ಮಾಡಬೇಕು ಅಂತ ಅಂದುಕೊಂಡಾಗ ಅವರಿಗಿರುವಂತಹ ಒಂದು ಆಯ್ಕೆ ಅಂದರೆ ಈ ಮಲ್ಲಿಗೆ ಕೃಷಿ. ಹಾಗೆಯೇ ಹಲವಾರು ಪುರುಷರು ಕೂಡ ಈ ಮಲ್ಲಿಗೆ ಕೃಷಿಯನ್ನು ಪಾರ್ಟ್ ಟೈಮ್ ಆಗಿ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಹಲವಾರು ಜನರು ಈ ಮಲ್ಲಿಗೆ ಕೃಷಿಯನ್ನು ಮಾಡಬೇಕು ಅಂತ ಇಂಟ್ರೆಸ್ಟ್ ಅನ್ನ ತೋರಿಸ್ತಾ ಇದ್ದಾರೆ. ಈ ಮಲ್ಲಿಗೆ ಗಿಡಗಳನ್ನು ಎಲ್ಲಿ ಪರ್ಚೇಸ್ ಮಾಡಬೇಕು, ಎಲ್ಲಿ ಸಿಗ್ತದೆ, ನೀವು ಇದನ್ನು ಸೇಲ್ ಮಾಡ್ತೀರಾ ಅಂತ ನನಗೆ ತುಂಬಾನೇ ಪ್ರಶ್ನೆಗಳು ಕಮೆಂಟ್ನಲ್ಲಿ, ಮೆಸೇಜ್ನಲ್ಲೆಲ್ಲ ಬರ್ತಾ ಇದೆ. ಈ ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ ಗಿಡಗಳು ಸಾಧಾರಣವಾಗಿ ಮಂಗಳೂರಿನಿಂದ ಕುಂದಾಪುರದ ತನಕ ಇರುವಂತಹ ಎಲ್ಲ ನರ್ಸರಿಗಳಲ್ಲಿ ಸಿಗ್ತದೆ. ಕೆಲವೊಮ್ಮೆ ನರ್ಸರಿಗಳಲ್ಲಿ ಸ್ಟಾಕ್ ಖಾಲಿ ಆಗಿರ್ತದೆ, ಅಂದ್ರೆ ಗಿಡಗಳೆಲ್ಲ ಸೇಲ್ ಆಗಿರ್ತದೆ. ಆಗ ನೀವು ಗಿಡಗಳು ಬೇಕು ಅಂತ ಹೇಳಿದ್ರೆ ಅವ್ರು ನಿಮಗೆ ತರಿಸಿಕೊಡ್ತಾರೆ. ನೀವು ನರ್ಸರಿಯ ತನಕ ಹೋಗಿ ಅಲ್ಲಿ ಗಿಡ ಇಲ್ಲದೇ ಇದ್ದಾಗ ನೀವು ಅಲ್ಲಿಯ ತನಕ ಹೋಗಿದ್ದು ವ್ಯರ್ಥ ಆಗಬಹುದು. ಹಾಗಾಗಿ ನೀವು ಗೂಗಲಲ್ಲಿ ಕಾಂಟ್ಯಾಕ್ಟ್ ನಂಬರನ್ನು ಸರ್ಚ್ ಮಾಡಿ ನೀವು ಕಾಂಟ್ಯಾಕ್ಟ್ ಮಾಡಿ ನಂತರ ಗಿಡ ಇದ್ದರೆ ಮಾತ್ರ ಅಲ್ಲಿಗೆ ಹೋಗಿ ಪರ್ಚೇಸ್ ಮಾಡಬಹುದು. ನಾನು ಕೂಡ ಗಿಡಗಳನ್ನು ಸೇಲ್ ಮಾಡ್ತಾ ಇದ್ದೇನೆ. ನನ್ನ ಹಿಂದಿನ ವಿಡಿಯೋಸ್ಗಳಲ್ಲಿ ಹಾಕಿದ್ದೆ, ನಿಮಗೆ ಗಿಡಗಳು ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಂತ. ಆದರೆ ನನಗೆ ಈಗಾಗಲೇ ಇನ್ನೂರರಿಂದ ಇನ್ನೂರೈವತ್ತು ಗಿಡಗಳ ಆರ್ಡರ್ ಬಂದಿದೆ. ಅದನ್ನು ಮಾಡಲು ತುಂಬಾ ಕಷ್ಟ ಆಗ್ತಾ ಇದೆ. ಯಾಕಂದರೆ ನಾನು ಹಾಕಿದಂತಹ ಎಲ್ಲ ಕಟ್ಟಿಂಗ್ನಲ್ಲಿ ಚಿಗುರುಗಳು ಬರುವುದಿಲ್ಲ. ಕೆಲವೊಂದು ಕಟ್ಟಿಂಗ್ನಲ್ಲಿ ಮಾತ್ರ ಒಳ್ಳೆಯ ರೀತಿಯಲ್ಲಿ ಚಿಗುರು ಬಂದು ಗಿಡಗಳು ರೆಡಿ ಆಗ್ತಾ ಇದೆ. ಈಗ ಮಳೆ ಬಂದ ನಂತರ ಕೆಲವೊಂದು ಗಿಡದಲ್ಲಿ ಚಿಗುರುಗಳು ಬರ್ತಾ ಇದೆ. ಅದಕ್ಕಿಂತ ಹಿಂದೆ ನಟ್ಟಂತಹ ಗಿಡಗಳೆಲ್ಲ ಎರಡು ಮೂರು ದಿನದಲ್ಲಿ ಬಾಡಿ ಹೋಗ್ತಾ ಇತ್ತು, ಒಣಗಿ ಹೋಗ್ತಾ ಇತ್ತು. ಯಾಕಂದರೆ ಆಗ ತುಂಬಾನೇ ಬಿಸಿಲಿತ್ತು. ಆ ಬಿಸಿಲಿನಲ್ಲಿ ನಟ್ಟಂತಹ ಈ ಗಿಡಗಳು ಒಣಗಿ ಹೋಗ್ತಾ ಇತ್ತು. ನಾನು ಆಗ ಇಪ್ಪತ್ತೈದರಿಂದ ಮೂವತ್ತು ಕಟ್ಟಿಂಗ್ಸ್ಗಳನ್ನು ನಟ್ಟರೆ ಅದರಲ್ಲಿ ಎರಡರಿಂದ ಮೂರು ಕಟ್ಟಿಂಗ್ಸ್ಗಳು ಮಾತ್ರ ಸ್ವಲ್ಪ ಚೆನ್ನಾಗಿ ಬರ್ತಾ ಇತ್ತು. ನೆಟ್ಟಂತಹ ಉಳಿದ ಕಟ್ಟಿಂಗ್ಸ್ಗಳೆಲ್ಲ ಎರಡು ಮೂರು ದಿನದಲ್ಲೇ ಒಣಗಿ ಹೋಗ್ತಾ ಇತ್ತು. ನಾನು ನೆಟ್ಟಂತಹ ಹೆಚ್ಚಿನ ಕಟ್ಟಿಂಗ್ಸ್ಗಳು ಒಣಗಿ ಹೋಗ್ತಾ ಇದ್ರೆ ನಾನು ಇನ್ನೂರು ಗಿಡಗಳನ್ನು ಹೇಗೆ ರೆಡಿ ಮಾಡುವುದು ಅಂತ ತುಂಬಾನೇ ಟೆನ್ಷನ್ ಆಗ್ತಾ ಇತ್ತು. ಈಗ ಸ್ವಲ್ಪ ಪರವಾಗಿಲ್ಲ, ಈ ವೆದರಲ್ಲಿ ಸ್ವಲ್ಪ ಗಿಡಗಳು ಮಾತ್ರ ಒಣಗಿ ಹೋಗ್ತಾ ಇದೆ. ನೋಡಿ, ಕೆಲವೊಂದು ಗಿಡಗಳು ಮಾತ್ರ ಸ್ವಲ್ಪ ಒಣಗಿ ಹೋಗಿದೆ. ಆದರೂ ಕೂಡ ಈ ಗಿಡಗಳಲ್ಲಿ ಚಿಗುರು ಬರುವಂತಹ ಚಾನ್ಸಸ್ ಇದೆ. ಅದಕ್ಕಾಗಿ ನಾನು ಹೀಗೆ ಇಟ್ಟಿದ್ದೇನೆ. ನಾನು ಗಿಡಗಳನ್ನು ರೆಡಿ ಮಾಡುವಾಗ ಇದೇ ಪ್ಲೇಸ್ನಲ್ಲಿ ರೆಡಿ ಮಾಡ್ತೇನೆ. ಯಾಕಂದರೆ ಇಲ್ಲಿ ಮೇಲ್ಗಡೆ ಮಾಡಿದೆ, ಮಳೆಯು ಕೂಡ ಇಲ್ಲಿ ಬರುವುದಿಲ್ಲ, ತುಂಬ ಬಿಸಿಲು ಕೂಡ ಬರುವುದಿಲ್ಲ. ಆದರೆ ಮೊನ್ನೆ ಬೇಸಿಗೆಯಲ್ಲಿ ತುಂಬಾ ಬಿಸಿಲಿದ್ದ ಕಾರಣ ಇಲ್ಲಿ ನಟ್ಟಂತಹ ಗಿಡಗಳೆಲ್ಲ ಒಣಗಿ ಹೋಗ್ತಾ ಇತ್ತು. ನೋಡಿ, ಈ ಲೈನ್ನಲ್ಲಿರುವ ಗಿಡಗಳಲ್ಲಿ ಚಿಗುರುಗಳು ಬಂದಿದೆ. ನಾನು ಈ ಸೈಡ್ನಲ್ಲಿ ಇಟ್ಟಿದ್ದೇನೆ ನೋಡಿ. ಹೀಗೆ ನಾನು ಡಿವೈಡ್ ಮಾಡಿ ಇಡ್ತೇನೆ. ನೋಡಿ, ಇಲ್ಲಿ ಚಿಗುರುಗಳು ಕಾಣಿಸ್ತಾ ಇರಬಹುದು.
ಈಗ ರೀಸೆಂಟಾಗಿ ಇದರಲ್ಲಿ ಚಿಗುರು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಅಂದರೆ ಮೊನ್ನೆ ಮಳೆ ಬಂದ ನಂತರವೇ ಸ್ವಲ್ಪ ಚಿಗುರು ಬರಲು ಪ್ರಾರಂಭ ಆಗಿದೆ. ನೋಡಿ, ಕೆಲವೊಂದರಲ್ಲಿ ಮೊಗ್ಗು ಕೂಡ ಬರ್ತಾ ಇದೆ. ಹೀಗೆ ಚಿಕ್ಕ ಚಿಕ್ಕದಾಗಿ ಚಿಗುರುಗಳು ಬಂದಿದೆ. ನೋಡಿ, ಇಷ್ಟು ಚಿಗುರು ಬಂದರೆ ಈ ಗಿಡಗಳು ರೆಡಿ ಆಗ್ತದೆ ಅಂತ ಅರ್ಥ. ನೋಡಿ, ಚಿಕ್ಕ ಚಿಕ್ಕದಾಗಿ ಚಿಗುರುಗಳು ಬಂದಿದೆ. ನಾನು ಚಿಗುರು ಬಂದ ಗಿಡವನ್ನು ಮಾತ್ರ ಈ ಸೈಡ್ನಲ್ಲಿ ಜೋಡಿಸಿಟ್ಟಿದ್ದೇನೆ. ಇದರ ಎಲೆ ಹಾಳಾಗಿಲ್ಲ, ಉದುರುವಂತಹ ಸಮಯ ಆಗಿದೆ, ಹಾಗಾಗಿ ಆ ಥರ ಆಗಿದೆ. ಅದನ್ನು ನಾನು ತೆಗಿತಾ ಇದ್ದೇನೆ. ಹಾಗೆ ಈ ಎಲ್ಲ ಗಿಡದಲ್ಲಿ ಚಿಗುರುಗಳು ಬರ್ತಾ ಇದೆ. ಇಲ್ಲಿ ಇಪ್ಪತ್ತೊಂದು ಗಿಡಗಳು ರೆಡಿ ಆಗ್ತಾ ಇದೆ. ನಾನು ಈ ಗಿಡಗಳನ್ನು ಕಾರವಾರಕ್ಕೆ ಕೊರಿಯರ್ ಮಾಡಬೇಕು. ಅವರಿಗೆ ಮೂವತ್ತು ಗಿಡ ಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಇಪ್ಪತ್ತೊಂದು ಗಿಡ ರೆಡಿ ಆಗ್ತಾ ಇದೆ. ಇನ್ನು ಒಂಬತ್ತು ಗಿಡ ರೆಡಿ ಆಗಬಹುದು ಒಂದು ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ. ಈ ಗಿಡಗಳು ಕೂಡ ಒಂದು ಹದಿನೈದು ದಿನ ಸ್ವಲ್ಪ ದೊಡ್ಡದಾಗಬೇಕು, ನಂತರ ನಾನು ಇದನ್ನು ಕೊರಿಯರ್ ಮಾಡ್ತೇನೆ. ಹೀಗೆ ನನಗೆ ಯಾರೆಲ್ಲ ಕಾಲ್ ಮಾಡಿ ಗಿಡ ಬೇಕು ಅಂತ ಹೇಳಿದ್ದಾರೆ ಅವರ ಹೆಸರನ್ನೆಲ್ಲ ಎಂಟ್ರಿ ಮಾಡಿದ್ದೇನೆ. ಯಾರು ಫಸ್ಟ್ ಕಾಲ್ ಮಾಡಿರ್ತಾರೆ ಅವರಿಗೆ ನಾನು ಗಿಡಗಳನ್ನು ಕೊಡ್ತಾ ಬರ್ತೇನೆ. ಅಂದರೆ ಫಸ್ಟ್ ಕಾಲ್ ಮಾಡಿರುವವರಿಗೆ ಫಸ್ಟ್ ಗಿಡಗಳನ್ನು ಕಳಿಸ್ತೇನೆ, ಸೆಕೆಂಡ್ ಕಾಲ್ ಮಾಡಿರುವವರಿಗೆ ಇದರ ನಂತರ ರೆಡಿಯಾದಂತಹ ಗಿಡಗಳನ್ನು ಕಳಿಸ್ತೇನೆ. ಹೀಗೆ ನಾನು ನನಗೆ ಯಾರೆಲ್ಲ ಗಿಡ ಬೇಕು ಅಂತ ಹೇಳಿದ್ದಾರೆ ಅವರಿಗೆಲ್ಲ ಕಳಿಸ್ತೇನೆ. ಆದರೆ ನಾನು ಇನ್ನು ಸ್ವಲ್ಪ ಸಮಯ ಗಿಡಗಳ ಆರ್ಡರನ್ನು ತೆಗೆದುಕೊಳ್ಳಲ್ಲ, ಯಾಕಂದ್ರೆ ನನಗೆ ಈಗಾಗಲೇ ಇನ್ನೂರರಿಂದ ಇನ್ನೂರೈವತ್ತು ಗಿಡಗಳ ಆರ್ಡರ್ ಇದೆ. ನಾನು ನೂರೈವತ್ತರಿಂದ ಇನ್ನೂರು ಗಿಡಗಳನ್ನು ರೆಡಿ ಮಾಡಿ ಅವರಿಗೆ ಸೇಲ್ ಮಾಡಿದ ನಂತರ, ಅಂದರೆ ಅವರಿಗೆ ಕಳಿಸಿದ ನಂತರವೇ ನಾನು ಮುಂದಿನ ಆರ್ಡರನ್ನು ತೆಗೆದುಕೊಳ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ಯಾಕಂದರೆ ಇನ್ನೂರು ಗಿಡಗಳನ್ನು ರೆಡಿ ಮಾಡುವಾಗ ಎರಡು ತಿಂಗಳಾದರೂ ಬೇಕಾಗ್ತದೆ. ಹಾಗಾಗಿ ನಾನು ಎರಡು ತಿಂಗಳ ನಂತರವೇ ಆರ್ಡರನ್ನು ತೆಗೆದುಕೊಳ್ತೇನೆ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಕಾಲ್ ಮಾಡಿ ನನಗೆ ಗಿಡಗಳು ಇದೆಯಾ ಅಂತ ಕೇಳಿದಾಗ ನನಗೆ ಇಲ್ಲ ಅಂತ ಹೇಳಲಿಕ್ಕೆ ತುಂಬಾ ಬೇಸರ ಆಗ್ತದೆ. ಯಾಕಂದರೆ ನೀವು ತುಂಬಾ ಆಸೆಯಿಂದ ಕಾಲ್ ಮಾಡಿರ್ತೀರಾ, ಗಿಡಗಳನ್ನು ನೆಡಬೇಕು ಅನ್ನುವಂತಹ ಒಂದು ಇಂಟ್ರೆಸ್ಟಿಂದ ಕಾಲ್ ಮಾಡಿರ್ತೀರಾ. ಆಗ ನಾನು ಗಿಡಗಳು ಇಲ್ಲ ಅಂತ ಹೇಳಿದಾಗ ನಿಮಗೆ ತುಂಬಾ ಬೇಸರ ಆಗಬಹುದು. ಹಾಗಾಗಿ ಎರಡು ತಿಂಗಳ ನಂತರ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಿ ಎಷ್ಟು ಗಿಡ ಬೇಕು ಅಂತ ಹೇಳಬಹುದು. ನೋಡಿ, ಕೆಲವೊಮ್ಮೆ ಈ ರೀತಿಯಾದ ಕಟ್ಟಿಂಗನ್ನು ನಾವು ನಟ್ಟಾಗ ಅದರ ಎಲೆಗಳೆಲ್ಲ ಉದುರಿ ಹೋಗಿರ್ತದೆ. ಆದರೆ ನಾವು ಅದರ ಎಲೆಗಳೆಲ್ಲ ಉದುರಿ ಹೋಗಿದೆ ಅಂತ ಅದನ್ನು ತೆಗೆದು ಬಿಸಾಕಬಾರ್ದು, ಸ್ವಲ್ಪ ದಿನ ವೇಟ್ ಮಾಡಬೇಕು. ನೋಡಿ, ಇದರಲ್ಲಿ ಚಿಕ್ಕದಾದ ಒಂದು ಮೊಗ್ಗು ರೆಡಿ ಆಗ್ತಾ ಇದೆ, ಹಾಗೆ ಹೊಸ ಹೊಸ ಚಿಗುರುಗಳು ಕೂಡ ಬರ್ತಾ ಇದೆ. ನಾವು ದೊಡ್ಡ ಗಿಡದ ಕಟ್ಟಿಂಗನ್ನು ಹೀಗೆ ನಟ್ಟ ನಂತರ ಅದನ್ನು ಚೆನ್ನಾಗಿ ನೋಡಿಕೊಳ್ಬೇಕು. ಈ ಗಿಡಗಳಿಗೆ ಎರಡು ದಿನಕ್ಕೊಮ್ಮೆ ನೀರನ್ನು ಹಾಕಬೇಕು. ತುಂಬ ಬಿಸಿಲು ಇದ್ದರೆ ನಾವು ಡೈಲಿ ನೀರನ್ನು ಹಾಕಬೇಕಾಗ್ತದೆ. ಹಾಗೆಯೇ ಹದಿನೈದು ದಿನಕ್ಕೊಮ್ಮೆ ಗೊಬ್ಬರವನ್ನು ಹಾಕಬೇಕು. ಕೆಲವೊಮ್ಮೆ ಈ ಚಿಕ್ಕ ಚಿಕ್ಕ ಗಿಡದಲ್ಲೂ ಕೂಡ ತುಂಬ ಹುಳಗಳ ಪ್ರಾಬ್ಲಮ್ ಕಂಡು ಬರ್ತದೆ. ಆಗ ನಾವು ಸ್ವಲ್ಪ ಸ್ಪ್ರೇ ಮಾಡಬೇಕಾಗ್ತದೆ. ಆದರೆ ನಾವು ಒಂದು ಲೀಟರ್ಗೆ ಎರಡು ಎಮ್ ಎಲ್ನಷ್ಟು ಹಾಕಿ ಸ್ಪ್ರೇ ಮಾಡಬಾರ್ದು, ಒಂದು ಅರ್ಧ ಎಮ್ ಎಲ್ನಷ್ಟು ಹಾಕಿ ನಾವು ಸ್ಪ್ರೇ ಮಾಡಿದರೆ ಸಾಕಾಗ್ತದೆ. ಯಾಕಂದರೆ ಇದು ಚಿಕ್ಕ ಚಿಕ್ಕ ಗಿಡಗಳು, ಹಾಗಾಗಿ ನಾವು ಸ್ವಲ್ಪ ಪ್ರಮಾಣದಲ್ಲಿ ಮೆಡಿಸಿನನ್ನು ಹಾಕಿ ಸ್ಪ್ರೇ ಮಾಡಬೇಕು. ಹಾಗೆಯೇ ಡೈಲಿ ಬಂದು ಈ ಗಿಡಗಳನ್ನು ನೋಡ್ತಾ ಇರಬೇಕಾಗ್ತದೆ. ಹೀಗೆ ನಾವು ಹೊಸ ಗಿಡಗಳನ್ನು ಮಾಡುವುದು ತುಂಬ ಸುಲಭ ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ಸ್ವಲ್ಪ ನಾವು ಕಷ್ಟಪಡಲೇಬೇಕಾಗ್ತದೆ.
ಅಷ್ಟು ಕಷ್ಟಪಟ್ಟರೂ ಕೂಡ ನಾವು ಕಟ್ಟಿಂಗನ್ನು ಹಾಕಿದ ನಂತರ ಆ ಕಟ್ಟಿಂಗ್ನಲ್ಲಿ ಚಿಗುರು ಬರದೇ ಇದ್ದಾಗ, ಅದು ಒಣಗಿ ಹೋದಾಗ ತುಂಬಾ ಬೇಸರ ಆಗ್ತದೆ. ಹಾಗಂತ ನಾವು ನನ್ನಿಂದ ಸಾಧ್ಯ ಇಲ್ಲ ಅಂತ ಹೊಸ ಗಿಡ ಮಾಡದೇ ಇರಬಾರ್ದು, ನಾವು ಟ್ರೈ ಮಾಡ್ತಾ ಇರಬೇಕು. ಒಂದಲ್ಲ ಒಂದು ದಿನ ನಮಗೆ ಸಕ್ಸಸ್ ಖಂಡಿತ ಸಿಗ್ತದೆ. ಅಂದರೆ ಹೊಸ ಗಿಡಗಳು ರೆಡಿ ಆಗ್ತದೆ, ಆಗ ನಿಮಗೆ ತುಂಬಾ ಖುಷಿ ಆಗ್ತದೆ. ಯಾಕೆ ನಾನು ಈ ವಿಷಯವನ್ನು ಹೇಳ್ತಾ ಇದ್ದೀನಿ ಅಂದರೆ, ನನಗೆ ತುಂಬ ಜನರು ಕೇಳ್ತಾರೆ, ನಾವು ಎಷ್ಟೇ ಕಟ್ಟಿಂಗನ್ನು ನಟ್ಟರೂ ಕೂಡ ಅದರಲ್ಲಿ ಚಿಗುರು ಬರುವುದಿಲ್ಲ, ಅದು ಅಲ್ಲೇ ಬಾಡಿ ಹೋಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಇಲ್ಲಿ ಹೇಳ್ತಾ ಇದ್ದೇನೆ, ನೀವು ಸತತವಾಗಿ ಪ್ರಯತ್ನವನ್ನ ಪಡಲೇಬೇಕಾಗ್ತದೆ. ನೀವು ಎರಡು ಮೂರು ಕಟ್ಟಿಂಗನ್ನು ಮಾತ್ರ ನಟ್ಟು ಅದು ಚಿಗುರು ಬರಲೇ ಇಲ್ಲ ಅಂತ ಹೇಳಿದರೆ ಆಗುವುದಿಲ್ಲ. ನೀವು ಐವತ್ತರಿಂದ ಅರವತ್ತು ಗಿಡ ನಟ್ಟಾಗ ಒಂದು ಹತ್ತು ಗಿಡ ಆದರೂ ಚಿಗುರು ಬರ್ತದೆ. ಗಿಡದ ಕಟ್ಟಿಂಗನ್ನು ನಡುವಾಗ ಒಳ್ಳೆಯ ಮಣ್ಣಿನಲ್ಲೇ ನಡಿ, ಅಂದರೆ ಸ್ವಲ್ಪ ಮಿಕ್ಸ್ ಮಣ್ಣಿನಲ್ಲೇ ನಡಿ. ನೀವು ದೊಡ್ಡ ಗಿಡವನ್ನು ಕಟ್ ಮಾಡುವಾಗ ಸ್ವಲ್ಪ ದಪ್ಪಗಿರುವ ಭಾಗವನ್ನೇ ಕಟ್ ಮಾಡಿ ನಡಬೇಕಾಗ್ತದೆ. ಹಾಗೆಯೇ ಅದು ಹಸಿರಾಗಿರಬೇಕು. ಗಿಡಗಳು ಸ್ವಲ್ಪ ದೊಡ್ಡದಾಗಿ ಬೆಳೆದಾಗ ಅದರ ಕೊಂಬೆಗಳು ಸ್ವಲ್ಪ ಕಂದು ಬಣ್ಣಕ್ಕೆ ಬಂದಿರ್ತದೆ, ಅಂದರೆ ಅದು ಬೆಳೆದಿರ್ತದೆ. ಅದನ್ನು ನಡುವುದಕ್ಕಿಂತ ಹಸಿರು ಬಣ್ಣದ ಒಂದು ಭಾಗವನ್ನೇ ನಟ್ಟರೆ ಅದರಲ್ಲಿ ಬೇಗ ಚಿಗುರುಗಳು ಬರ್ತದೆ ಅನ್ನುವುದು ನನ್ನ ಒಂದು ಅನಿಸಿಕೆ. ನಾನು ಇಲ್ಲಿ ನಟ್ಟಂತಹ ಗಿಡವನ್ನು ಮೂರ್ನಾಲ್ಕು ವಿಭಾಗದಲ್ಲಿ ಇಟ್ಟಿದ್ದೇನೆ. ಯಾಕಂದರೆ ಒಂದು ವಾರದಲ್ಲಿ ನಟ್ಟಂತಹ ಗಿಡವನ್ನು ಒಂದು ಸೈಡ್ನಲ್ಲಿ ಇಡ್ತಾ ಇದ್ದೇನೆ, ಹಾಗೆ ಚಿಗುರು ಬಂದ ಗಿಡವನ್ನು ಒಂದು ಸೈಡ್ನಲ್ಲಿ ಇಡ್ತಾ ಇದ್ದೇನೆ. ನಾನು ಗಿಡವನ್ನು ಈ ರೀತಿಯಾಗಿ ಇಡುವುದರಿಂದ ಅದನ್ನು ನಟ್ಟು ಎಷ್ಟು ಸಮಯ ಆಯಿತು ಅಂತ ನನಗೆ ಗೊತ್ತಾಗ್ತದೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಗಿಡವನ್ನು ಒಂದೊಂದು ಸೈಡ್ನಲ್ಲಿ ಇಡ್ತಾ ಇದ್ದೇನೆ. ಹಾಗೆ ಒಂದು ವಾರದ ನಂತರ ನೋಡಿ, ಕೆಲವೊಂದು ಗಿಡಗಳು ಬಾಡಿ ಹೋಗಿರ್ತದೆ. ನೋಡಿ, ಮಧ್ಯ ಮಧ್ಯದಲ್ಲಿ ಕೆಲವೊಂದು ಬಾಡಿ ಹೋಗಿದೆ, ನಿಮಗೆ ಹತ್ತಿರದಿಂದ ತೋರಿಸ್ತೇನೆ. ಈ ಗಿಡ ನೋಡಿ ಹೋಗಿದೆ, ನಾನು ಇದನ್ನು ಬೇರೆ ಕಡೆ ಇಡ್ತೇನೆ. ಇದರಲ್ಲಿ ನೋಡಿ ಎರಡು ಕಟ್ಟಿಂಗ್ಸನ್ನು ನಟ್ಟಿದ್ದೆ. ಒಂದು ಕಟ್ಟಿಂಗ್ ಸ್ವಲ್ಪ ಹಾಳಾಗಿದೆ, ಅಂದರೆ ಬಾಡಿ ಹೋಗಿದೆ. ಹಾಗೆ ಇದು ಚೆನ್ನಾಗಿ ಬರ್ತಾ ಇದೆ. ಇದರಲ್ಲಿ ಸಣ್ಣದಾಗಿ ಚಿಗುರು ಬಂದಿದೆ ಅನಿಸುತ್ತೆ ನೋಡಿ, ಚಿಕ್ಕದಾಗಿ ಚಿಗುರು ಬಂದಿದೆ. ಕೆಲವೊಮ್ಮೆ ನನಗೆ ಕೆಲವೊಂದು ಕಟ್ಟಿಂಗನ್ನು ನಡುವಾಗ ಡೌಟ್ ಇರ್ತದೆ, ಅದು ಚಿಗುರುವುದಿಲ್ಲ ಅಂತ. ಆಗ ನಾನು ಎರಡು ಕಟ್ಟಿಂಗನ್ನು ಹಾಕಿರ್ತೇನೆ. ಇದರಲ್ಲೂ ಕೂಡ ನಾನು ಎರಡು ಕಟ್ಟಿಂಗನ್ನು ಹಾಕಿದ್ದೇನೆ. ಒಂದು ಬಾಡಿ ಹೋಗಿದೆ, ಹಾಗೆ ಒಂದು ಹಸಿರಾಗಿದೆ. ಕೆಲವೊಂದು ಕಟ್ಟಿಂಗ್ಸ್ಗಳು ಒಂದು ವಾರದಲ್ಲಿ ಒಣಗಿ ಹೋಗ್ತದೆ, ಇನ್ನು ಕೆಲವೊಮ್ಮೆ ಒಂದು ತಿಂಗಳಾದ ನಂತರ ಒಣಗಿ ಹೋಗ್ತದೆ. ಹೀಗೆ ನಮಗೆ ಇದೆಲ್ಲವೂ ಕೂಡ ಚಿಗುರು ಬರುವಂತಹ ಗಿಡಗಳೇ ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ನಾವು ಅದನ್ನು ಮೇಂಟೈನ್ ಮಾಡ್ತಾ ಇರಬೇಕಾಗ್ತದೆ. ಈ ಕಟ್ಟಿಂಗ್ ನೋಡಿ, ಒಂದು ಕಡ್ಡಿಯನ್ನು ಮಾತ್ರ ನಟ್ಟಿದ್ದು, ಅದರಲ್ಲಿ ಒಂದೇ ಎಲೆ ಇತ್ತು. ಈಗ ಎಲೆಯ ಸೈಡ್ನಿಂದ ಹೊಸ ಚಿಗುರುಗಳು ಬರಲು ಪ್ರಾರಂಭವಾಗಿದೆ. ಹೀಗೆ ನಾವು ದಪ್ಪಗಿರುವ ಕಟ್ಟಿಂಗ್ಸನ್ನು ನಟ್ಟಾಗ ಅದರಲ್ಲಿ ಚಿಗುರು ಬರ್ತದೆ. ಹಾಗೆಯೇ ಸಪೂರ ಆಗಿರುವ ಒಂದು ಗೆಲ್ಲನ್ನು ನಟ್ಟರೆ ಅದು ಅಷ್ಟೊಂದು ಬದುಕುವುದಿಲ್ಲ, ಬೇಗನೆ ಅದು ಬಾಡಿ ಹೋಗ್ತದೆ.
ನಾನು ಈ ವಿಡಿಯೋವನ್ನು ಒಂದು ವಾರದ ಹಿಂದೆಯೇ ಪ್ರಾರಂಭಿಸಿದ್ದೆ, ಆದರೆ ಎಂಡ್ ಮಾಡಲು ಆಗಿರಲಿಲ್ಲ. ಯಾಕಂದರೆ ನಾನು ಈ ವಿಡಿಯೋ ಮಾಡುವಾಗಲೇ ಮಾತಾಡುವುದಿಲ್ಲ, ಬ್ಯಾಕ್ಗ್ರೌಂಡಲ್ಲಿ ನಾನು ವಾಯ್ಸ್ ಕೊಡ್ತೇನೆ. ಅರ್ಧ ವಿಡಿಯೋದಷ್ಟು ನಾನು ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೊಟ್ಟಿದ್ದೆ. ನಂತರ ನನಗೆ ಟೈಮೇ ಸಾಕಾಗ್ತಾ ಇರಲಿಲ್ಲ, ಏನಾದರೂ ಒಂದು ಕೆಲಸ ಇರ್ತಾ ಇತ್ತು. ಹಾಗಾಗಿ ನನಗೆ ಈ ವಿಡಿಯೋವನ್ನು ಕಂಪ್ಲೀಟ್ ಮಾಡಲು ಒಂದು ವಾರ ಬೇಕಾಯಿತು. ನಾನು ಈ ವಿಡಿಯೋವನ್ನು ಮಾಡಿರುವ ಉದ್ದೇಶ ಏನಂದರೆ, ನನ್ನ ಹಿಂದಿನ ಒಂದು ವಿಡಿಯೋವನ್ನು ನೋಡಿ ತುಂಬ ಜನರು ನನಗೆ ಗಿಡ ಬೇಕು ಅಂತ ಕಾಲ್ ಮಾಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ನನ್ನ ಬಳಿ ಗಿಡ ಇಲ್ಲ ಅಂತ ಹೇಳಲು ನಾನು ಈ ವಿಡಿಯೋವನ್ನು ಮಾಡಿದ್ದೇನೆ. ನಾನು ಆವಾಗಲೇ ಹೇಳಿದಂತೆ ನನಗೆ ಆಲ್ರೆಡಿ ಇನ್ನೂರರಿಂದ ಇನ್ನೂರೈವತ್ತು ಗಿಡಗಳ ಆರ್ಡರ್ ಇದೆ. ಅದನ್ನು ನಾನು ರೆಡಿ ಮಾಡಿ ಅವರಿಗೆ ತಲುಪಿಸಿದ ನಂತರ ಇನ್ನೂ ಹೆಚ್ಚಿನ ಗಿಡಗಳನ್ನು ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಹಾಗಾಗಿ ನೀವು ಎರಡು ತಿಂಗಳ ನಂತರವೇ ನನಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಾನು ಈ ಸೈಡ್ನಲ್ಲಿ ಸ್ವಲ್ಪ ಗಿಡವನ್ನು ಇಟ್ಟಿದ್ದೆ, ಒಣಗಿ ಹೋಗಿದ್ದು, ಇದನ್ನೆಲ್ಲ ನಾನು ತೆಗಿತಾ ಇದ್ದೇನೆ. ಹಾಗೆ ಇದನ್ನು ನಾನು ತೆಗೆಯುವುದಿಲ್ಲ, ಯಾಕಂದರೆ ಅದು ಹಸಿರಾಗಿದೆ, ಅದರಲ್ಲಿ ಚಿಗುರು ಬರಬಹುದು. ಕಂದು ಬಣ್ಣಕ್ಕೆ ಬಂದು ಅದು ಒಣಗಿ ಹೋಗಿದ್ದ ಥರ ಇದ್ದರೆ ಮಾತ್ರ ಅದನ್ನು ತೆಗಿತೇನೆ, ಇಲ್ಲದಿದ್ದರೆ ಅದರಲ್ಲಿ ಚಿಗುರು ಬರಬಹುದು. ನೋಡಿ, ಇದು ಹೋಗಿದೆ, ಇದು ಹಸಿರಾಗಿದೆ ನೋಡಿ, ಇದು ಕಂದು ಬಣ್ಣಕ್ಕೆ ಬಂದಿದೆ. ಇದನ್ನು ನಾನು ತೆಗಿತಾ ಇದ್ದೇನೆ. ಇದರಲ್ಲೆಲ್ಲ ಚಿಗುರು ಬರುವ ಚಾನ್ಸಸ್ ಇರ್ತದೆ ಈ ರೀತಿಯಾಗಿದ್ದರೆ, ಹಾಗಾಗಿ ನಾನು ಅದನ್ನು ಹಾಗೆ ಇಡ್ತೇನೆ. ಇಲ್ಲಿ ನಾನು ನೂರರಿಂದ ನೂರ ಹತ್ತು ಕಟಿಂಗ್ಸ್ಗಳನ್ನು ಮಾತ್ರ ನಟ್ಟಿದ್ದೇನೆ. ಇನ್ನೂ ತುಂಬ ಗಿಡಗಳನ್ನು ಮಾಡಲು ಬಾಕಿ ಇದೆ. ಅದಕ್ಕಾಗಿ ನಾನು ಮಿಕ್ಸ್ ಮಣ್ಣನ್ನು ರೆಡಿ ಮಾಡಿ ಈ ರೀತಿಯಾಗಿ ಪ್ಲಾಸ್ಟಿಕ್ನಲ್ಲಿ ಹಾಕಿ ಇಟ್ಟಿದ್ದೇನೆ. ಪ್ರತಿದಿನ ಸ್ವಲ್ಪ ಸ್ವಲ್ಪ ಕಟಿಂಗ್ಸ್ಗಳನ್ನು ನಡ್ತಾ ಇರ್ತೇನೆ. ಯಾರೆಲ್ಲ ನನ್ನ ಬಳಿ ಗಿಡವನ್ನು ಕೇಳ್ತಾರೆ ಎಲ್ಲರಿಗೂ ಕೂಡ ಗಿಡವನ್ನು ನೀಡಬೇಕು ಅನ್ನುವಂತಹ ಆಸೆ ಇದೆ. ಅದಕ್ಕಾಗಿ ನಾನು ಪ್ರಯತ್ನ ಪಡ್ತಾ ಇದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.